ನಮಸ್ಕಾರ ವೀಕ್ಷಕರೇ, ಚನ್ನ ಬಸವಾನಂದ ಸ್ವಾಮಿಗಳು ಬರೆದಿರುವಂಥ ಕಾಲಜ್ಞಾನ ನಿರ್ಣಯ ಪುಸ್ತಕದಲ್ಲಿರೋ ಎಷ್ಟೋ ವಚನಗಳ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತು ಕೂಡ ಸೋಮಮ್ಮನವರ ಕಾಲಜ್ಞಾನದ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಇದರಲ್ಲೂ ಎಷ್ಟೋ ವಿಷಯಗಳಿದೆ ತಿಳ್ಕೊಳ್ಳೋದು. ಆದರೂ ಕೆಲವಷ್ಟು ವಿಷಯಗಳನ್ನ ನನಗೆ ಎಕ್ಸ್ಪ್ಲೇನ್ ಮಾಡೋದಕ್ಕಾಗದೇ ಇರ್ಬೋದು. ಕಾರಣ ನಾನು ಅಷ್ಟೊಂದೇನು ತಿಳ್ಕೊಂಡಿಲ್ಲ. ನಾನು ಗೊತ್ತಿರೋ ಮಟ್ಟಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಇನ್ನೂ ಎಷ್ಟೋ ವಿಷಯ ನಾನು ತಿಳ್ಕೊಬೇಕಾಗಿದೆ, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಕೆಲವೊಂದು ತಿಳಿಸೋರು ಸಿಗ್ತಾ ಇರ್ತಾರೆ, ಕೆಲವೊಂದನ್ನ ತಿಳ್ಕೊಬೇಕು ಅಂದ್ರೆ ನಾವು ಸುತ್ತಬೇಕಾಗತ್ತೆ. ಸುತ್ತೋದಕ್ಕೆ ಸ್ವಲ್ಪ ಟೈಮ್ ತಗೋಬೋದು, ಸಡನ್ನಾಗಿ ಯಾವುದನ್ನು ತಿಳ್ಕೊಳ್ಳೋದಕ್ಕಾಗೋದಿಲ್ಲ, ವರ್ಷಾನುಗಟ್ಟಲೆ ಟೈಮ್ ಬೇಕಾಗುತ್ತೆ. ಆದರೂ ಆದಷ್ಟು ನಮ್ಮ ಕೈಲಿ ಸಾಧ್ಯ ಆಗುವಷ್ಟು ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಇನ್ನು ಸೋಮಮ್ಮನವರ ಕಾಲಜ್ಞಾನದಲ್ಲಿ ತಿಳಿಸಿರೋದು ಸುವ್ವಿ ಬಾ ಲಿಂಗಯ್ಯ ಸುವ್ವಿ ಬಾ ಸಂಗಯ್ಯ ಸುವ್ವಿ ಬಾ ಚನ್ನ ಬಸವಯ್ಯ ಸುವ್ವಿ. ಎಲ್ಲರೂ ಸುವ್ವಿ ಪದದಿಂದನೇ ಬಸವಯ್ಯನವ್ರನ್ನ ಕರೀತಾ ಇದ್ದಾರೆ, ಬಸವಣ್ಣನವ್ರನ್ನ. ಮಳೆಗಳು ಹೋದಾವು ಬೆಳೆಗಳು ಕೆಟ್ಟಾವು ಹಲವು ಬುದ್ಧಿಗಳು ಶಣಿಸ್ಯಾವು ಮಕ್ಕಳಿಗೆ ಹಲವು ತೊಪ್ಪಲವ ತಿನಿಸ್ಯಾರು ಸುವ್ವಿ. ಇಲ್ಲಿ ಮಳೆ ಅನ್ನೋದು ಹೊರಟೋಗುತ್ತೆ, ಬೆಳೆಗಳು ಅನ್ನೋದು ಹಾಳಾಗುತ್ತೆ, ಬುದ್ಧಿ ಕಡಿಮೆ ಆಗುವಂಥ ದಿನಗಳು ಬರುತ್ತೆ, ಮಕ್ಕಳಿಗೆ ತೊಪ್ಪಲವ ತಿನಿಸ್ಯಾರು ಸುವ್ವಿ ಅಂತಾರೆ. ತೊಪ್ಪಲ ಅಂದರೆ ನಾನು ಮೊನ್ನೆ ಮೊನ್ನೆ ಡಿಸ್ಕಷನ್ ಮಾಡ್ತಾ ಇದ್ದು ನಂಗೆ ಗೊತ್ತಾಗಿದ್ದು ಮರದ ತೊಗಟೆ, ಎಲೆ ಇಂಥದ್ದನ್ನೆಲ್ಲ ಕಿತ್ತು ತಿನ್ನಿಸುವಂಥ ಕಾಲ ಬರುತ್ತೆ. ಬಂದಾವು ಭೂತಗಳು ನಿಂದ್ಯಾವು ಮರ್ತ್ಯದಲ್ಲಿ ಸಂಧಿಗೊಂದಿಗಳು ಹುಡುಕ್ಯಾವು ಚಳಿ ಜ್ವರವು ಬಂದು ಭೂತಗಳು ಕೆಡಬ್ಯಾವು ಸುವ್ವಿ. ಇಲ್ಲಿ ಭೂತಗಳು ಬರ್ತವೆ, ಸಾವಿನ ರೂಪದಲ್ಲಿ ಭೂತಗಳು ಬರ್ತವೆ ಅಂತ ತಿಳಿಸ್ತಾ ಇದ್ದಾರೆ. ಭೂಮಿ ಮೇಲಕ್ಕೆ ಸಂಧಿಗೊಂದಿಗಳಲ್ಲೆಲ್ಲ ಹುಡುಕುತ್ತೆ. ಚಳಿ ಜ್ವರ ಬಂದು ಭೂತಗಳು ಕೆಡಿಬ್ಯಾವು, ಚಳಿ ಜ್ವರ ಅನ್ನೋದು ಬರುತ್ತೆ, ಭೂತದ ರೂಪದಲ್ಲಿ ಈ ಜ್ವರಗಳು ಬರುತ್ತೆ, ಮನುಷ್ಯರನ್ನ ಕಿತ್ಕೊಂಡು ತಿನ್ನುತ್ತೆ ಅಂತ ಇವರ ವಚನದಲ್ಲಿ ತಿಳಿಸ್ತಾ ಇದ್ದಾರೆ. ಈಶಾನ್ಯ ಕೋಣೆಯಿಂದ ಬೀಸೀತು ಬಿರುಗಾಳಿ, ದೇಶ ದೇಶಕ್ಕೆ ಚೆಲ್ವರದಿತು ನಮ್ಮ ಭಾಷೆ ಪಾಲಿಪನು ಬರುವಾಗ ಸುವ್ವಿ. ಈಶಾನ್ಯ ಕೋಣೆಯಿಂದ ಬಿರುಗಾಳಿ ಅನ್ನೋದು ಬೀಸುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ವಿಷಗಾಳಿ ಅನ್ನೋದು ಆಲ್ರೆಡಿ ಬೀಸ್ಬಿಟ್ಟಿದೆ, ಇನ್ನು ಬಿರುಗಾಳಿಗಳು ಬೀಸೋ ದಿನಗಳು ಬರಬಹುದು. ಇದರಿಂದ ಏನೇನೆಲ್ಲ ಆಗುತ್ತೆ ನಾವು ನೋಡ್ಬೇಕಾಗತ್ತೆ ಆ ದಿನಗಳನ್ನ. ಹಾಲೆರವ ಮಕ್ಕಳಿಗೆ ನೀರುಗಳ ನೆರೆದಾರು ಗೊಳಗಟ್ಟೀತು ಶಬ್ದ ಕೊರಳನ್ನು ಕೊಯ್ದು ತಾವು ಕಳಲುಗಳ ಬಿಟ್ಟು ನಡೆದಾರು ಸುವ್ವಿ. ಹಾಲು ಕುಡಿಸುವಂತ ಮಕ್ಕಳಿಗೆ ನೀರು ಕುಡಿಸುವಂತ ಕಾಲ ಬರುತ್ತೆ. ಹಾಲು ಅನ್ನೋದು ಬತ್ತೋಗ್ಬೋದು. ಗಂಟಲಿಂದ ಶಬ್ದ ಆಚೆ ಬರದಾಗೆ ಗಂಟಲುಗಳನ್ನ ಕುಯ್ಯುವಂತ ದಿನಗಳು ಬರುತ್ತೆ. ಕಾರಣ ಬಂದು ಅಳು ನೋವು ತಡ್ಕೊಳ್ಳೋದಕ್ಕಾಗದೆ ಗಂಟಲುಗಳನ್ನ ಕುಯ್ದು ಜನ ಹೋಗುವಂತ ಕ್ಷಣಗಳು ಕೂಡ ಬರುತ್ತೆ ಅಂತ ಅವರ ವಚನಗಳಲ್ಲಿ ತಿಳಿಸ್ತಾ ಇದ್ದಾರೆ. ತಕ್ಕಡಿಯ ಹಿಡಿದನ್ನು ತೂಗ್ಯಾರು ಧಾನ್ಯಗಳ ತಕ್ಕ ತಕ್ಕಂಗ ಎಡೆಮಾಡಿ ಲೋಕದ ಸೊಕ್ಕುಗಳೆಲ್ಲ ಮುರಿದಾರು ಸುವ್ವಿ. ತಕ್ಕಡಿನ ಹಿಡ್ಕೊಂಡು ಧಾನ್ಯಗಳನ್ನ ತೂಗ್ತಾರೆ.
ತಕ್ಕ ತಕ್ಕಂಗ ಎಡೆಮಾಡಿ ಲೋಕಗಳ ಸೊಕ್ಕುಗಳ ಮುರಿದಾರು. ಅವ್ರಿಗಿಷ್ಟ ಬಂದಂಗೆ ತೂಕಗಳನ್ನ ಮಾಡಿ ಲೋಕದ ಸೊಕ್ಕು ಅನ್ನೋದನ್ನ ಮುರಿತಾರೆ ಅಂತ ತಿಳಿಸ್ತಾರೆ. ಸತ್ತವರು ಸಾಯಾಲಿ, ಉಳಿದವರು ಉಳಿಯಾಲಿ, ಮಿಕ್ಕನವರೆಲ್ಲ ತಿರುಗ್ಯಾರು ನಮ್ಮ ನಾಡ ಹೊಕ್ಕ ತಪ್ಪಲವ ತಿಂದುಳಿದಾರು ಸುವ್ವಿ. ಇಲ್ಲಿ ಒಂದು ಮಾತು ಹೇಳ್ತಾರೆ, ಸತ್ತವರು ಸಾಯಲಿ, ಉಳಿದವರು ಉಳಿಲಿ ಅಂತ ಹೇಳಿ ಮಿಕ್ಕವರೆಲ್ಲ ತಿರುಗ್ತಾರೆ, ಹುಡುಕ್ತಾರೆ, ಕೊನೆಗೆ ತಪ್ಪಲ ತಿಂದು ಬದುಕ್ತಾರೆ. ತಪ್ಪಲ ಅಂದ್ರೆ ಎಲೆಗಳನ್ನ ಅಂತ ಅನ್ಕೊಂಡಿದೀನಿ. ಈ ಮರದ ಎಲೆಗಳು, ಕೆಲವಷ್ಟು ಎಲೆಗಳು ತೊಗಟೆಗಳನ್ನ ತಿಂದು ಬದುಕುವಂತ ಕಾಲ ಬರುತ್ತೆ, ಗೆಡ್ಡೆ ಗೆಣಸು ತಿನ್ನುವಂತ ಕಾಲ ಬರುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅರಗೋಲು ಆಡುವುದು ಅಡಲಿಕ್ಕಿಲ್ಲದೆ ಅರಗೋಲು ಗಂಗೆ ಲೋಲ್ಯಾಡಿ ನಡೆಗಳ ಬಿಟ್ಟು ಬಂದು ಕೈ ಮುಗಿಯುವ ದಿನ ಬಂತು ಸುವಿ. ಗಂಗೆ ಸಿಗದೆ ಹೊರಟೋಗ್ತಾಳೆ ಕೈಗೆ, ನಾವ್ ಎಷ್ಟೇ ಹುಡುಕಿದ್ರು ಗಂಗೆ ಅನ್ನೋದು ಸಿಗೋದಿಲ್ಲ, ಅಂತ ಕಾಲ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸಣ್ಣಕ್ಕಿ ಬೋನುಗಳಾವು ಚುಂಬುವು ಚೆನ್ನಿಗರು ಎಣ್ಣೆ ಬೋನುಗಳ ಮೊಸರೆಂಬ ರೋಳಗಿರ್ದ ಭಾಗ್ಯದ ಲಕ್ಷ್ಮಿಯ ಬಿಟ್ಟಿ ತೊಲಗ್ಯಾರು ಸುವಿ. ಇಲ್ಲಿ ಲಕ್ಷ್ಮಿನ ಬಿಟ್ಟು ಹೋಗ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಈ ಲಕ್ಷ್ಮಿಗಿಂತ ಇಂಪಾರ್ಟೆಂಟ್ ಆಗಿರೋ ವಸ್ತುಗಳು ಜನರಿಗೆ ಅವಶ್ಯಕತೆ ಆಗಬಹುದು ಅಂತ ದಿನ ಬರಬಹುದು. ಎತ್ತುಗಳು ಓದ್ಯಾವು ಸೆಟ್ಟಿಗಳು ಕೆಟ್ಟಾರು ಒಟ್ಟ್ಯಾರು ಸೋಬರ ಮೂಲಿಗೆ ಲೋಕಕ್ಕೆ ದಿಕ್ಕಿಲ್ಲವೆಂದು ಮರಿಗ್ಯಾರು ಸುವಿ. ಲೋಕಕ್ಕೆ ಯಾರು ದಿಕ್ಕು ಅಂತ ಜನ ಮರುಗೋ ಕಾಲ ಕೂಡ ಬರುತ್ತೆ. ಒತ್ತಾರು ಅಡಿಗೆಯನ್ನು ಎತ್ಯಾರು ಕೂಸುಗಳ ಕಟ್ಟ್ಯಾರು ತೊಟ್ಟಿಲುವ ಗಿಡ ಗಿಡಕ್ಕೆ ನಮ್ಮಯ್ಯ ಸತ್ಯ ಬಸವಣ್ಣ ಬರುವಾಗ ಸುವ್ವಿ. ಮಕ್ಕಳನ್ನ ಮರಗಿಡಗಳಿಗೆ ನೇತಾಕಿ ತೊಟ್ಟಿಲುಗಳನ್ನ ಮಾಡ್ಕೊಳ್ತಾರೆ ಅಂತ ದಿನಗಳು ಕೂಡ ಬರುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಬಚ್ಚಿಟ್ಕೊಂಡು ಮಕ್ಕಳುಗಳನ್ನ ಸಾಕೋ ಕಾಲ ಬರುತ್ತೆ. ರಟ್ಟೆಗಳು ಅರಿದಾವು ಹುಟ್ಟ ಚಳಿ ಜ್ವರವು ಹೊಟ್ಟೆ ಬೇನೆಗಳು ಘನವಾಗಿ ನಮ್ಮಯ್ಯ ಪಟ್ಟಣದ ಬಸವಣ್ಣ ಬರುವಾಗ ಸುವ್ವಿ. ತೋಳುಗಳಲ್ಲಿ ಶಕ್ತಿ ಅನ್ನೋದು ಹೊರಟೋಗುತ್ತೆ. ಚಳಿ ಜ್ವರ ಅನ್ನೋದು ಬಂದು ಮನುಷ್ಯರಲ್ಲಿರುವಂಥ ಶಕ್ತಿನ ಕಿತ್ಕೊಂಡು ತಿನ್ನುತ್ತೆ. ಈಗ ಕರೋನಾ ಅನ್ನೋದು ಬಂದು ಆಲ್ರೆಡಿ ಮನುಷ್ಯರಲ್ಲಿರೋ ಶಕ್ತಿನ ಅರ್ಧ ಕಡಿಮೆ ಮಾಡಿದೆ. ಇನ್ನು ದೊಡ್ಡ ಕಾಯಿಲೆಗಳು ಬಂದ್ರೆ, ಚಳಿ ಜ್ವರ ಅನ್ನೋದು ಬಂದ್ರೆ ಮನುಷ್ಯನ ತೋಳಲ್ಲಿರುವಂಥ ಶಕ್ತಿನ ಕಿತ್ಕೊಂಡು ತಿನ್ನುತ್ತೆ. ಹೊಟ್ಟೆ ಬೇನೆಗಳು, ಹೊಟ್ಟೆಗೆ ಕಾಯಿಲೆಗಳು ಬರೋದಕ್ಕೆ ಜಾಸ್ತಿ ಆಗುತ್ತೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ, ಕಾಲರ ಅನ್ನೋದು ಎಲ್ಲರನ್ನೂ ಕಿತ್ಕೊಂಡು ತಿಂತಾ ಇದೆ ಎಷ್ಟೋ ಕಡೆ. ಅಂತ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತೆ ಬಸವಣ್ಣ ಬರುವಾಗ ಅಂತ ತಿಳಿಸ್ತಾರೆ. ತರುಗಳು ಕಡಿದು ತಂದು ಕೊರೆದು ತುಂಡನು ಮಾಡಿ ತರದು ತೊಪ್ಪಲವ ತಿನಿಸಾರು ಪಶುಗಳು ಒರಿಗ್ಯಾವು ಬಿಟ್ಟು ಅಲ್ಲಲ್ಲೇ ಸೂವಿ. ಮರಗಳನ್ನ ಕಡಿದು ಅದರಲ್ಲಿರುವಂತ ನಾನು ಆಗ್ಲೇ ಹೇಳಿದ ತಪ್ಪಲು ಸೈಡಲ್ಲಿರುವಂಥ ತೊಗಟೆ ಆಗ್ಬೋದು, ಗೆಡ್ಡೆ ಗೆಣಸು ಆಗ್ಬೋದು, ಒಳಗಡೆ ಕಾಂಡ ಆಗ್ಬೋದು, ಇಂಥದನ್ನೆಲ್ಲ ತಿನ್ನಿಸಿ ಮಕ್ಕಳನ್ನ ಬೆಳೆಸುವಂತ ಕಾಲ ಬರುತ್ತೆ. ನೂಕಿತು ದಿನ ನೂರು ವಿಕಾರಗೊಳಬ್ಯಾಡ ಏಕದಂತನ ವರದಿಂದ ವಂಶದ ಜೋಕೆ ಮಾಡ್ಯಾರು ಎಳಿದಾರು ಸುವ್ವಿ. ಇಲ್ಲಿ ಏಕದಂತ ಅಂದ್ರೆ ಗಣೇಶನ ವಿಚಾರವಾಗಿ ಕೆಲವೊಂದು ವಾಕ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಕೆಲವಷ್ಟು ವರ್ಡ್ಗಳು ತುಂಬಾ ಹಳೆಗನ್ನಡ ಆಗಿರೋದ್ರಿಂದ ಹೇಳೋದಕ್ಕೆ ನನಗೂ ಅಷ್ಟೊಂದು ಗೊತ್ತಾಗೋದಿಲ್ಲ. ಉಳಿವಿಯ ಬಾಗಿಲ ಮುಂದೆ ಇಳಿದಾನು ಚೆನ್ನಣ್ಣ, ಇಳೆಗೆ ಭೂತಗಳನ್ನು ಕಳಿಸ್ಯಾನು, ಲೋಕವಾಹಳು ಮಾಡೆಂದು ಬೇಶ್ಯಾನು ಸುವಿ. ಉಳಿವೆ ಬಾಗಿಲ ಮುಂದೆ ಚೆನ್ನಣ್ಣ ಬಂದು ನಿಂತ್ಕೊಳ್ತಾನೆ.
ಭೂತಗಳನ್ನ ವಾಪಸ್ಸು ಕಳಿಸ್ತಾನೆ. ಅಂದ್ರೆ ಕಾಯಿಲೆಗಳಾಗಿರ್ಬೋದು, ಬೇರೆ ಬೇರೆ ಕೆಟ್ಟದ್ದನ್ನ ವಾಪಸ್ಸು ಕಳಿಸ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಹೊಗೆಯ ತಪ್ಪು ತಿಂದು ಜಗವೆಲ್ಲ ಕೆಟ್ಟೀತು, ಅಗಹರ ನಿಮ್ಮ ಮಹಿಮೆಯ ಜಗಕ್ಕೆಲ್ಲ ಹಾರಾಡಿ ಕೆಡುತ್ತಾದೆ ತಡವಿಲ್ಲ ಸುವಿ. ಹೊಗೆ ಈ ತಪ್ಪು ತಿಂದು ಜಗತ್ತೆಲ್ಲ ಕೆಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಬಸವನ ಪವಾಡವು ಎಸೆದಾವು ದರೆಯೊಳಗೆ ವಸಿದು ಧಾರಣೆಗೆ ವರವಿದ್ದು ಮತ್ಯಕ್ಕೆ ವಿಷದ ಮಳೆಗಳನ್ನು ಕುರುವೆನ್ನಿ ಸುವ್ವಿ. ಬಸವಣ್ಣನ ಪವಾಡಗಳು ಆ ತರ ಇರುತ್ತೆ. ಬಸವಣ್ಣನ ಪವಾಡದಿಂದ ಮರ್ತ್ಯಕ್ಕೆ ಆಗಿದ್ದಂತ ಕೆಟ್ಟದು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆ ವಿಷದ ಮಳೆ ಸುರಿಯೋದಕ್ಕೆ ಶುರುವಾಗುತ್ತಲ್ಲ, ಅದೇ ಬಸವಣ್ಣ ಬರೋದಕ್ಕೆ ಕುರುಹು ಅಂತ ತಿಳ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಮಾತಂಗ ಕೆಟ್ಟೀತು ಮನ್ಮಥ ಅಳಿದೀತು, ಆತ ಹುಲಿಗೇರಿಯ ಸೋಮಯ್ಯ ಬಂದಿನ್ನು ಭೂತ ಗೋತಳವ ಬಡಿಶಾರು ಸುವ್ವಿ. ಮಾತಂಗ ಪರ್ವತ ಕೆಡುತ್ತೆ, ಮನ್ಮಥ ಹಾಳಾಗಿ ಹೋಗುತ್ತೆ. ನಾನು ಆಗ್ಲೇ ಹೇಳಿದ್ದೆ ಕೆಲವಷ್ಟು ವಚನಗಳಲ್ಲಿ, ಮಾತಂಗ ಪರ್ವತದಲ್ಲಿ ಕೊಳ್ಳೆ ಹೊಡೆಯೋದಕ್ಕೆ ಜನ ಶುರು ಮಾಡ್ತಾರೆ, ಭಂಡಾರನ ಕಾಯೋದಕ್ಕೆ ಬಸವಣ್ಣ ಬಂದೇ ಬರ್ತಾನೆ, ಅದ್ರ ಬಗ್ಗೆನೂ ಇವರು ತಿಳಿಸಿದ್ದಾರೆ. ಬಸವಣ್ಣ ಬಂದಾನು ವಸಂತ ನಾಡ್ಯಾನು, ಹಾಸ್ಯ ನಿಂದಕರು ಮುರಿದಾನು, ವಸಂತನ ಕಾಲಕ್ಕೆ ಬರುತ್ತಾನೆ ಸುವ್ವಿ. ಬಸವಣ್ಣ ಬರುವಾಗ ಏನೇನ್ ಸಂಗತಿಗಳು ನಡೀತವೆ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ತಿಳಿಸ್ತಾರೆ, ದಂಡುಗಳೆದ್ದಾವು ಭೂಮಂಡಲ ಕೆಟ್ಟೀತು, ಮಂಡಲ ನಾಳ್ವರಿಗೆ ಸೆರೆಯಕ್ಕ ಮರ್ತ್ಯಕ್ಕೆ ಒಬ್ಬ ದಂಡನಾಯಕರು ಬರುವಾಗ ಸುವ್ವಿ. ದಂಡನಾಯಕ ಬರುವಾಗ ಭೂಮಂಡಲ ಅನ್ನೋದು ಕೆಡುತ್ತೆ ಅಂತ ತಿಳಿಸ್ತಾರೆ. ಮುದ್ರಿ ಬೀಗವು ಬಂದು ಸುದ್ದಿಗಳಾಹಾರದಾರು ರುದ್ರಗಣಗಳಿಗೆ ದಾರು ಗಾಳಿ ಪ್ರಜೆಯು ಸಿದ್ಧಗರಿಗೆ ವಿಭೂತಿಯು ಕಳುವ್ಯಾರು ಸುವಿ. ಸಿದ್ಧರಿಗೆ ವಿಭೂತಿನ ಕಳಿಸ್ತಾರೆ ಅಂತ ಒಂದು ವಾಕ್ಯದಲ್ಲಿ ಇವರು ತಿಳಿಸ್ತಾ ಇರೋದು. ಹೋಟಲೆಗಳ ಮುರಿದಾರು ಬೆಟ್ಟಗಳ ಹತ್ಯಾರು ಕಟ್ಟಿದ ಕುದುರೆ ಬಿಟ್ಟಾರು ಗಿಡಗಳ ತೊಟ್ಟಲ ಬಿಗಿದು ಹೊಕ್ಕಾರು ಸುವ್ವಿ. ಹೋಟಲೆಗಳನ್ನ ರೂಲ್ಸ್ಗಳನ್ನ ಮುರಿತಾರೆ ಎಲ್ಲಾರು, ಬೆಟ್ಟಗಳನ್ನ ಹತ್ತಾರೆ, ಕಟ್ಟಿದ ಕುದುರೆಗಳನ್ನ ಬಿಟ್ಟು ಓಡಿಸ್ತಾರೆ, ಗಿಡಗಳ ತೊಟ್ಟಲ ಬಿಗಿದು ಹೊಕ್ಕಾರು ಸುವಿ. ಗಿಡಗಳ ಮಧ್ಯದಲ್ಲಿ ತೊಟ್ಟಲಗಳನ್ನ ಮಾಡ್ಕೊಂಡು ಅದ್ರ ಮಧ್ಯೆ ಬದುಕುವಂತ ಜೀವನ ಪರಿಸ್ಥಿತಿ ಬರಬಹುದು, ಅದ್ರ ಮಧ್ಯೆ ಬದುಕೋದಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾರೆ ಅಂತ ಇವರು ತಿಳಿಸಿದ್ದಾರೆ. ರಂಡೇರು ಹೆಚ್ಚಾರು ವೇಶ್ಯಾರು ಕೆಟ್ಟಾರು ಗಂಡನುಳ್ಳವರು ಗಳಿಸ್ಯಾರು ಲೋಕದೊಳು ಪುಂಡ ಹೆಣ್ಣುಗಳಿಗೆ ದಿಕ್ಕಿಲ್ಲ ಸುವಿ. ರಂಡೆಯರು ಅಂದ್ರೆ ಕೆಟ್ಟ ಕೆಲಸ ಮಾಡೋರು ಜಾಸ್ತಿ ಆಗ್ತಾರೆ. ಆ ಊರ ದುಡ್ಡಿನ ಆಮಿಷಕ್ಕಾಗಿ ಏನೇನೋ ಕೆಲಸ ಮಾಡೋ ಅಂತ ಹುಡುಗಿರು ಜಾಸ್ತಿ ಆಗ್ತಾರೆ. ಈಗ ಆಲ್ರೆಡಿ ನೋಡ್ತಾ ಇದೀವಿ ಬಿಡಿ ಅದನ್ನ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ. ಇನ್ನು ವೇಶ್ಯಾರು ಕೆಟ್ಟಾರು, ಕೆಲವೊಂದು ಪದಗಳ ಅರ್ಥಗಳನ್ನ ನೀವೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಗಂಡನುಳ್ಳವರು ಗಳಿಸ್ಯಾರು ಲೋಕದಳು, ಗಂಡನ ಜೊತೆ ಇದ್ದಂಥವರು ಲೋಕದಲ್ಲಿ ಗಳಿಸ್ತಾರೆ, ಉಳ್ಕೊಳ್ತಾರೆ ಕೊನೆಗೆ. ಪುಂಡ ಹೆಣ್ಣುಗಳಿಗೆ ದಿಕ್ಕಿಲ್ಲ ಸುವಿ. ಪುಂಡ ಹೆಣ್ಣುಗಳು ಅಂದ್ರೆ ದುಡಿಯೋದಕ್ಕೋಸ್ಕರ ಏನೇನೋ ಕೆಲಸ ಮಾಡ್ತಾ ಇರ್ತಾರಲ್ಲ ಪುಂಡತನದಿಂದ, ಅಂಥವ್ರಿಗೆ ದಿಕ್ಕಿಲ್ಲದೆ ಇರೋ ಕಾಲ ಬರುತ್ತೆ ಅಂತ ತಿಳಿಸ್ತಾರೆ. ರಕ್ಕಸ ಭೂತಗಳು ಹೊಕ್ಕಾವು ಮನೆ ಮನೆಗೆ, ಹಕ್ಕಿ ಅಕ್ಕಿಯನ್ನೆಲ್ಲ ಹಳಿದಾವು, ಶರಣರೂ ಮುತ್ತಿನ ಸರವ ತೆಗೆದಂತೆ ಸುವ್ವಿ. ಭೂತಗಳು ಮನೆಗಳನ್ನ ಹೊಕ್ಕುತ್ತವೆ, ಅಕ್ಕಿ ಅಕ್ಕಿಯನ್ನೆಲ್ಲ ಅಳಿದಾವು.
ಶರಣರ ಮುತ್ತಿನ ಸರವು ತೆಗೆದಂತೆ ಅಂತ ತಿಳಿಸ್ತಾರೆ. ವೀರ ವಸಂತನಿಗೆ ಆ ಪರಸಿದ್ಧನು ಬಂದು ಬೋರೈಸಿ ಚೆನ್ನ ತಡಹಿದ ಮನೆಯವ ಆರು ಮಾಡೆಂದ ಹರುಹಿದ ಸುವ್ವಿ ಅಂತ ಕೊನೆಗೆ ವೀರ ವಸಂತ ರಾಯರ ಒಂದು ವಚನದಿಂದ ಸೋಮಮ್ಮನವರ ಕಾಲಜ್ಞಾನ ಕೊನೆಯಾಗುತ್ತೆ. ಇಲ್ಲೂ ಕೂಡ ವೀರ ವಸಂತರಾಯನಿಗೆ ಪಟ್ಟ ಅನ್ನೋದನ್ನ ಕಟ್ತಾರೆ ಅಂತ ಇವರ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇದೇ ರೀತಿ ಎಷ್ಟೋ ಜನ ವಚನಗಳನ್ನ ಬರೆದಿದ್ದಾರೆ. ಅದರಲ್ಲಿ 36 ಜನ ಶ್ರೇಷ್ಠ ವಚನಗಾರರ ವಚನಗಳನ್ನ ಕಲೆಕ್ಟ್ ಮಾಡಿ ವಚನ ಸಾಹಿತ್ಯದ ರೂಪದಲ್ಲಿ ನಮಗೆ ತಿಳಿಸುವಂತ ಕೆಲಸನ ಚನ್ನಬಸವಾನಂದ ಸ್ವಾಮೀಜಿಗಳು ಮಾಡಿದ್ದಾರೆ. ಆ ವಿಷಯಗಳನ್ನ ತಿಳ್ಕೊಂಡು ಅದರಲ್ಲಿರುವಂಥ ಒಳ್ಳೆ ವಿಷಯಗಳನ್ನ ನಾವು ಅಳವಡಿಸಿಕೊಳ್ಳೋ ಕೆಲಸ ಮಾಡೋಣ, ಉಳಿದಿದ್ದನ್ನ ಜನರಿಗೆ ತಿಳಿಸುವಂಥ ಕೆಲಸ ಮಾಡೋಣ. ಅದರಿಂದ ಒಂದು 4 ಜನನಾದ್ರೂ ಬದಲಾಗ್ಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಉಳಿದಿದ್ದು ಮುಂದಿನ ವಚನ ಪ್ರೋಗ್ರಾಮ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.